ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ಶ್ವೇತಾ. ಸ್ನೇಹಿತರೆ, ಇವತ್ತಿನ ಬ್ಲಾಗ್ ಬಂದು ಗುರುವಾರದ ಬ್ಲಾಗ್ಗೆ ಕಂಟಿನ್ಯೂ ಆಗ್ತಾ ಇದೆ. ನಿನ್ನೆ ಶ್ರೀನಿವಾಸ ಜ್ಯುವೆಲರಿ ಶಾಪ್ದು ವಿಡಿಯೋ ಹಾಕೋದಕ್ಕೋಸ್ಕರ ಇದನ್ನು ಸ್ಕಿಪ್ ಮಾಡಿ ನಂತರ ಇವತ್ತು ಶುಕ್ರವಾರ ಇದನ್ನು ನಾನು ಬ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ಏನು ಮಾಡ್ತಾ ಇದ್ದೀನಪ್ಪ ಅಂತ ಅಂದರೆ, ಸುಜಿತ್ಗೆ ಜಾಮೂನ್ ಮಾಡ್ತಾ ಇದ್ದೀನಿ. ಸಾಮಾನ್ಯವಾಗಿ ನಮ್ಮನೆಯಲ್ಲಿ ಸಕ್ಕರೆ ಐಟಮ್ ಸ್ವಲ್ಪ ಕಡಿಮೆ, ಅಂದರೆ ಎಲ್ಲದಕ್ಕೂ ಸ್ವಲ್ಪ ಬೆಲ್ಲನ ನಾನು ಬಳಸ್ತೀನಿ. ಸಕ್ಕರೆ ಐಟಮು ಸ್ವಲ್ಪ ನಾನು ಕಡಿಮೆನೇ ಬಳಸೋದು. ವೈಟ್ ಶುಗರ್ನ ಆದಷ್ಟು ಎಲ್ಲರೂ ಅಷ್ಟೇ ವೈಟ್ ಶುಗರ್ನ ಆದಷ್ಟು ಕಡಿಮೆ ಬಳಸ್ ಬಳಸಿದ್ರೆ ಆರೋಗ್ಯಕ್ಕೆ ಉತ್ತಮ ಅಂತ ಹೇಳ್ಬೋದು. ನಾನಂತೂ ಈ ಬೇಕ್ರಿ ಐಟಮ್ಸು ಇದೆಲ್ಲ ತುಂಬಾ ಕಡಿಮೆ, ನಾನು ತಿನ್ನೋದೇ ಕಡಿಮೆ. ಮಕ್ಕಳು ಈ ಥರ ಏನಾದರೂ ಸಿಹಿ ಕೇಳಿದಾಗ, ಈ ಸುಜಿತ್ ಅಂತೂ ಇತ್ತೀಚೆಗೆ ನನಗೆ ಜಾಮೂನ್ ಬೇಕು ಜಾಮೂನ್ ಬೇಕು, ಇವಾಗ ತಿಂಗ್ಳಿಗೆ ಒಂದು ಬಾರಿನಾದರೂ ನಾನು ಜಾಮೂನ್ ಮಾಡಬೇಕು. ಹಾಗಾಗಿ ಈ ಪೌಚ್ಗಳೆಲ್ಲ ಏನಿರುತ್ತೆ ನಾನು ಉಪಯೋಗಿಸೋಂಥದ್ದು ಎಮ್ ಟಿ ಆರೇ, ಯಾವಾಗಲೂ ಅಷ್ಟೇ ಎಮ್ ಟಿ ಆರೇ ಉಪಯೋಗಿಸೋದು ನಾನು. ಮನೆಯಲ್ಲಿ ಸ್ವಲ್ಪ ಟೌನಿಂದ ದೂರ ಇರೋದ್ರಿಂದ ಮನೆ ಎಲ್ಲ ಐಟಮ್ಸು ಕೂಡ ನಾನು ಸ್ಟಾಕ್ ಇಟ್ಟಿರ್ತೀನಿ.
ಇವತ್ತು ಸ್ನೇಹಿತರೆ ಬೆಳಗ್ಗೆ ತಿಂಡಿಗೆ ಬನಾನಾ ಮಿಲ್ಕ್ ಶೇಕ್ ಮಾಡ್ಕೊಂಡಿದ್ದೀನಿ. ತಲೆಗೆ ಎಣ್ಣೆ ಕೂಡ ಅಪ್ಲೈ ಮಾಡಬೇಕು, ನೋಡೋಣ ಮಧ್ಯಾಹ್ನದ ಮೇಲೆ. ಬನಾನಾ ಮಿಲ್ಕ್ ಶೇಕ್ ಚೆನ್ನಾಗಿತ್ತು, ಅದೇ ಒಂದು ಸ್ವಲ್ಪ ಹಾಲು ಹಾಕ್ಕೊಂಡು ಮಾಡ್ಕೊಂಡು ಕುಡ್ದಿದ್ದೀನಿ. ತಿಂಡಿ ಏನು ತೊಗೊಂಡಿಲ್ಲ ಇವತ್ತು, ರೈಸು ಅಂತ ಹೇಳ್ಬಿಟ್ಟು. ಮಧ್ಯಾಹ್ನ ಇವಾಗ ಮುದ್ದೆ ಮಾಡಿಕೊಂಡ್ರೆ ಫುಲ್ ಮೀಲ್ಸ್ ಊಟ ಮಾಡೋದು, ಮುದ್ದೆ ಊಟ.
ಇವಾಗ ಸುಜಿತ್ಗೋಸ್ಕರ ಜಾಮೂನ್ನ ನಾನು ಮಾಡ್ತಾಯಿದ್ದೀನಿ. ಒಂದು ಕಡೆ ಮುದ್ದೆ ಮತ್ತು ಅನ್ನಕ್ಕೂ ಇಡಬೇಕು, ಜೊತೆಗೆ ಜಾಮೂನ್ ಕೂಡ ಮಾಡಬೇಕು. ನಾಳೆ ಎಲೆಕ್ಷನ್ ಇರೋದ್ರಿಂದ ರೋಹಿತ್ಗೂ ಕೂಡ ರಜೆ ಇದೆ. ಇವತ್ತು ಕಾಲೇಜ್ಗೆ ಹೋಗಿದ್ದಾನೆ. ಇವತ್ತು ಸಾಂಬಾರು ಬಂದು ಹೀರೆಕಾಯಿ ಬಜ್ಜಿ ಏನೋ ಮಾಡಿದ್ದೀನಿ. ಜೊತೆಗೆ ಕಡಲೆ ಬೀಜ ಅಥವಾ ಕಡಲೆಕಾಳು, ಇದು ಯಾವುದಾದ್ರೂ ಕಡಲೆಕಾಳಾದರೆ ಬೇಯಿಸ್ಕೊತೀನಿ ಸ್ವಲ್ಪ ಹುರಿದ್ಬಿಟ್ಟು ಸಾಲ್ಟ್ ಹಾಕಿ, ಮತ್ತು ಕಡಲೆ ಬೀಜ ಆದರೆ ಅದೇ ಸಾಲ್ಟ್ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಏನು ಸ್ವಲ್ಪ ಟೈಮ್ ಇಲ್ಲ ಅನ್ನೋದಾದರೆ ಕಡಲೆ ಬೀಜ ಹುರಿದು ಬಿಡ್ತೀನಿ ನೆಂಚ್ಕೊಳ್ಳೋದಕ್ಕೆ ಮುದ್ದೆಗೆ ಅಂತ. ಇವಾಗ ಆಯಿಲ್ ಕೂಡ ಖಾಲಿಯಾಗಿತ್ತು, ಸ್ವಲ್ಪ ಆಯಿಲ್ ಕೂಡ ನಾನು ಆಯಿಲ್ ಟಿನ್ಗೆ ಹಾಕೋತಾ ಇದ್ದೀನಿ. ಏನು ಅಂತಂದರೆ ಸುಮಾರು ವರ್ಷಗಳಿಂದ ನಾವು ಗೋಲ್ಡ್ ವಿನ್ನರೇ, ಇದು ಯಾವುದೇ ಅಪ್ಪಿ ತಪ್ಪಿನೂ ಯಾವುದೇ ಒಂದು ಆಯಿಲ್ನ ನಾವು ಉಪಯೋಗಿಸೋದಿಲ್ಲ, ಗೋಲ್ಡ್ ವಿನ್ನರೇ. ಅಪ್ಪನ ಮನೇಲಾಗಲಿ ನಮ್ಮ ಅತ್ತೆ ಮಾವನ ಮನೇಲಿ, ನಮ್ಮ ಮನೇಲಿ ಎಲ್ಲರೂ ಅಷ್ಟೇ ಗೋಲ್ಡ್ ವಿನ್ನರೇ ನಾವು ಉಪಯೋಗಿಸೋದು. ಚೇಂಜ್ ಮಾಡಿದ್ರೆ ನಮ್ಗೆ ಆಗೋದಿಲ್ಲ, ಅದಕ್ಕೋಸ್ಕರ ನಾವು ಇದನ್ನೇ ಸುಮಾರು ವರ್ಷಗಳಿಂದ ಉಪಯೋಗಿಸ್ತಾ ಇದ್ದೀವಿ. ಮತ್ತು ಐದು ಕೆ ಜಿ ಟಿನ್ನು ತೊಗೊಂಬರ್ಬೋದು, ಆದರೆ ನನಗೇನಾಗುತ್ತೆ ಅಂತ ಅಂದರೆ ನನಗೆ ಕನ್ಫ್ಯೂಸ್ ಆಗೋಗ್ಬಿಡುತ್ತೆ, ಎಷ್ಟು ಆಯಿಲ್ ಹಾಕ್ತಿದ್ದೀನಿ ಏನು ಅಂದರೆ. ಇವಾಗ ನಮಗೆ ತಿಂಗಳಿಗೆ ಒಂದು ಐದು ಲೀಟ್ರ್ ತರ್ತೀವಿ ಅಂದ್ಕೊಳ್ಳಿ, ನಾಲ್ಕು ಲೀಟ್ರು ಐದು ಲೀಟ್ರು ತೊಗೊಂಬರ್ತೀವಿ ಅಂತ ಅಂದರೆ ಪೌಚ್ ಆದರೆ ಒಂದೊಂದು ಲೀಟ್ರು ನಾನು ಹಾಕ್ಕೋತಾ ಇರ್ತೀನಿ, ನನಗೆ ಗೊತ್ತಾಗ್ತಾ ಇರುತ್ತೆ. ಅಂದರೆ ತಿಂಗಳ ದಿನಸಿ ನಾವು ತಂದಿರ್ತೀವಿ, ಒಂದು ತಿಂಗಳಿಗೆ ಇಷ್ಟು ಆಯಿಲು ಇಷ್ಟು ಅಂತ ಹೇಳ್ಬಿಟ್ಟು. ಯಾಕೆಂದರೆ ಮನೆ ದೂರ ಇರೋದ್ರಿಂದ ನಾವು ಒಂದೊಂದೇ ನಾವು ಹೋಗಿ ತರೋದಕ್ಕಾಗೋದಿಲ್ಲ. ನೋಡಿ, M T R buy one get one free ಇತ್ತು, ಹಾಗಾಗಿ ಯಾವಾಗಲೂ ಸ್ಟಾಕ್ ಇರುತ್ತೆ ಮನೆಯಲ್ಲಿ, ಎಲ್ಲನೂ ಸ್ಟಾಕ್ ಇಟ್ಟಿರ್ತೀವಿ. ಆಯಿಲ್ ಆಗಲಿ ಏನೇ ವಸ್ತು, ತರಕಾರಿ ಯಾವುದೇ ಆಗ್ಬೋದು, ಎಲ್ಲನೂ ಸ್ಟಾಕ್ ಇಟ್ಟಿರ್ತೀವಿ. ಮನೆ ಸ್ವಲ್ಪ ಟೌನಿಂದ ದೂರ ಇರೋ ಕಾರಣ ಎಲ್ಲನೂ ಸ್ಟಾಕ್ ಇಟ್ಕೊಂಡಿರ್ತೀವಿ, ಅರ್ಜೆಂಟ್ಗೆ ಹೋಗೋದಕ್ಕಾಗೋದಿಲ್ಲ ಅಲ್ವಾ, ಅದಕ್ಕೋಸ್ಕರ. ಏನಾಯಿತು ಅಂದರೆ ಐದು ಲೀಟ್ರು ಟಿನ್ನು ಒಂದು ಸಲ ತರಿಸಿದ್ದೆ, ತಿಂಗ್ಳಿಗೆ ಮುಂಚೆನೇ ಖಾಲಿ ಆಗಿಬಿಡ್ತು. ಯಾವುದಕ್ಕೆ ಎಷ್ಟು ಹಾಕಿದ್ದೀನಿ ಆಯಿಲು, ಏನು ಹೇಗೆ ಖಾಲಿ ಆಯಿತು ಅನ್ನೋದೇ ಗೊತ್ತಾಗಲಿಲ್ಲ. ಹಾಗಾಗಿ ನನಗೆ ಅದು ಟಿನ್ನಲ್ಲಿ ನನಗೆ ಅಷ್ಟು ಗೊತ್ತಾಗೋದಿಲ್ಲ, ಅದಕ್ಕೋಸ್ಕರ ನಾನು ಪೌಚಸ್ಸೇ ತರಿಸ್ಬಿಡ್ತೀನಿ. ಆಯಿಲ್ ಖಾಲಿ ಆದಂಗೆ ಖಾಲಿ ಆದಂಗೆ ಹಾಕ್ಕೊಂಡ್ರೆ ಇಷ್ಟು ಲೀಟ್ರು ಅಂದರೆ ತರಿಸ್ಬಾರ್ದು ಜಾಸ್ತಿ ಅಂತ ಏನಿಲ್ಲ, ಅಂದರೆ ಒಂದು ಲಿಮಿಟ್ ಇರಬೇಕಲ್ವ ಆಯಿಲ್ನ ಉಪಯೋಗಿಸ್ಬೇಕಾದ್ರೆ, ಯಾವುದೇ ಉಪಯೋಗಿಸ್ಬೇಕಾದ್ರೂ ಒಂದು ಲಿಮಿಟ್ ಇರಬೇಕು. ಏನೇ ಆದರೂ ಕೂಡ ನಾವು ಏನೇ ತೊಗೊಂಡ್ರು ಕೂಡ ಹೇಳ್ತಾರಲ್ವ ಮೊದಲೇನೆ,
ಹೇಳ್ತಾರಲ್ಲ ದೊಡ್ಡವರು, ಅತಿಯಾಗಿ ಯಾವುದೇ ಅತಿಯಾದರೂ ಕೂಡ ಅಮೃತ ಕೂಡ ವಿಷ ಆಗತ್ತೆ ಅಂತ. ಹಾಗಾಗಿ ಯಾವುದೇ ಆದರೂ ಕೂಡ.
ಎಷ್ಟು ಬೇಕು ಅಷ್ಟನ್ನೇ ಉಪಯೋಗಿಸ್ಬೇಕು, ಸುಮ್ಮನೆ ಎಲ್ಲ ಹಾಕಿ ವೇಸ್ಟ್ ಮಾಡಬಾರ್ದಲ್ವ. ಇದ್ದರೆ ನಾಳೆಗಾಗುತ್ತೆ ಅಲ್ವಾ, ಸುಮ್ಮನೆ ಮಾಡಿ ಮಾಡಿ ಮುಸ್ರೆಗೆ ತುಂಬೋದ್ಕಿಂತ ಎಷ್ಟು ಬೇಕಷ್ಟು ಉಪಯೋಗಿಸ್ಬೋದು. ಹಾಗಾಗಿ ನಾನು ಈ ಪೌಚು ಒಂದು ನನಗೆ ಅಳತೆ ಸಿಗೋದಿಲ್ಲ ಅನ್ನೋ ಕಾರಣಕ್ಕೆ ನಾನು ಈ ಥರ ತರಿಸ್ಕೊತೀನಿ ಅಷ್ಟೇನೆ. ಇವಾಗ ಒಂದು ಕಡೆ ರೈಸ್ಗೂ ಹಿಟ್ಟಾಯಿತು, ಒಂದು ಕಡೆ ಜಾಮೂನ್ಗೆ ಪಾಕ ಕೂಡ ರೆಡಿ ಆಗ್ತಾಯಿದೆ, ಇನ್ನೊಂದು ಕಡೆ ಮುದ್ದೆ ಕೂಡ ಹಿಟ್ಟಾಯಿತು. ಇವಾಗ ಜಾಮೂನ್ನ ಕಲಿಸ್ತಾ ಇದ್ದೀನಿ. ಅದೇನೋ ಗೊತ್ತಿಲ್ಲ ನನಗೆ ಅಡುಗೆ ತಿಂಡಿ ಜೊತೆ ಸಾಂಬಾರು ಕೂಡ ಮಾಡಿಟ್ಬಿಡ್ಬೇಕು. ಮಧ್ಯಾಹ್ನ ಮಾಡ್ತೀನಿ ಅಂತ ಅಂದರೆ ಖಂಡಿತ ನನ್ನ ಕೈಲಿ ಸಾಧ್ಯ ಇಲ್ಲ, ನನಗೆ ಮೊದಲಿಂದ ಇದೇ ಅಭ್ಯಾಸ. ತಿಂಡಿ ಜೊತೆಗೆ ಸಾಂಬಾರು ಕೂಡ ಮಾಡಿಟ್ಬಿಟ್ರೆ ಮಧ್ಯಾಹ್ನ ಅನ್ನ ಮುದ್ದೆ ಅಷ್ಟೇ ಮಾಡ್ಕೊಳ್ಳೋದು, ಮೊದಲಿಂದ ಇದೇ ಅಭ್ಯಾಸ. ಹೇಗೆ ಅಂದರೆ ಅತ್ತೆ ಕೂಡ ಹಿಂಗೆ ಮಾಡ್ತಿದ್ರು, ಅವ್ರನ್ನ ನೋಡ್ಕೊಂಡು ನೋಡ್ಕೊಂಡು ಇದೆಲ್ಲ ನಾನು ಫಾಲೋ ಮಾಡ್ತಾ ಇರೋದು. ಆಮೇಲೆ ಇದು ಜಾಮೂನ್ ಕೂಡ ಅಷ್ಟೇ. ಹೇಳಬೇಕು ಅಂದರೆ ಮದುವೆಗೆ ಮುಂಚೆ ನಾನು ಏನನ್ನೂ ಅಡುಗೆ ಕಲ್ತಿರಲಿಲ್ಲ. ಯಾಕೆ ಅಂತಂದರೆ ಸ್ಕೂಲ್ ಆಯಿತು, ಮನೆ ಆಯಿತು, ಕಾಲೇಜ್ ಆಯಿತು, ಮನೆ ಆಯಿತು, ಇಷ್ಟೇ. ಹದಿನೇಳು ವರ್ಷಕ್ಕೆ ಮದುವೆ ಮಾಡಿದ್ರಿಂದ ನಾನು ಮ ಅತ್ತೆ ಮನೆಗೆ ಬಂದೇ ಆಲ್ಮೋಸ್ಟ್ ಎಲ್ಲ ಕಲ್ತ್ಕೊಂಡಿರೋದು. ಏಂತಕ್ಕೆ ನಗ್ತಾ ಇದ್ದೀನಿ ಅಂತ ಅಂದರೆ, ಮೊನ್ನೆ ದೇವಸ್ಥಾನಕ್ಕೆ ಹೋಗಿದ್ವಲ್ವಾ, ದೇವಸ್ಥಾನಕ್ಕೆ ಚಿಕ್ಕಮರಿಯಮ್ಮ ತಾಯಿ ದೇವಸ್ಥಾನಕ್ಕೆ ಹೋಗಿದ್ವಿ ಬಿಲ್ಲೆಪಾಳ್ಯದಲ್ಲಿ.
ಜಾತ್ರೆ ಇತ್ತು ಅಂತ ಹೇಳಿದ್ನಲ್ವ, ಅಲ್ಲಿ ಸುಜಿತ್ಗೆ ಒಂದ್ಸಲ ಅಮಾವಾಸ್ಯೆ ಪೂಜೆಗೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ವಿ. ಅಲ್ಲಿ ಪ್ರತಿ ಅಮಾವಾಸ್ಯೆಗೆ ಅಲ್ಲಿ ಊಟ ಇರುತ್ತೆ, ತುಂಬ ಚೆನ್ನಾಗಿ ಮಾಡ್ತಾರೆ ಊಟ, ಅಡುಗೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಒಂದೇ ಒಂದು ಸಲ ನಾನು ಸುಜಿತ್ನ ಕರ್ಕೊಂಡು ಹೋಗಿದ್ದೆ, ಮನೆಯವರು ನಾನು ಸುಜಿತ್ತು ಹೋಗಿದ್ವಿ. ಹಾಗಾಗಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ದು ಸುಜಿತ್ಗೆ ಮೋಸ್ಟ್ಲಿ ನೆನಪಿತ್ತು ಅನಿಸುತ್ತೆ. ದೇವಸ್ಥಾನಕ್ಕೆ ಹೋದ್ ಹೋದೆ, ಜಾತ್ರೆಗೆ ಪೂಜೆ ಮಾಡಿಸ್ದೆ. ಹೊರಡೋ ಟೈಮಲ್ಲಿ ಮಮ್ಮಿ ಪಾಯಸ ಕೊಡಲಿಲ್ಲ ಮಾಮಿದು ಅಂತ ಕೇಳ್ದ. ಮಮ್ಮಿ ಪಾಯಸ ಮಾಮಿದು ಅಂದ. ನನಗೆ ಗೊತ್ತಾಯ್ತು ಅವತ್ತು ಊಟ ಕೊಟ್ಟಿದ್ರಲ್ಲ, ಅದಕ್ಕೆ ಅವನು ಮಾಮಿದು ಪ್ರಸಾದ ಕೇಳ್ತಿದ್ದಾನೆ ಅಂತ. ತುಂಬ ನಗು ಬಂದ್ಬಿಡ್ತು ಅವ್ನು ಕೇಳಿದ ತಕ್ಷಣ. ಹೇಗೆ ನೆನಪಿದೆ ಅವನಿಗೆ, ಸುಮಾರು ತಿಂಗಳುಗಳೇ ಆಗಿದೆ, ಒಂದು ಆರು ತಿಂಗ್ಳಿಗೆ ಮುಂಚೆ ನಾನು ಬಂದಿದ್ದಿದ್ದು. ನಮ್ಮ ಮನೆಯವ್ರಿಗೆ ಅದನ್ನೇ ಹೇಳಿ ನಗ್ತಿದ್ದೆ, ಎಲ್ಲೋದ್ರೂ ಏನೂ ಮರೆಯೋದಿಲ್ಲ, ಅವನಿಗೆ ತುಂಬಾ ನೆನಪಿದೆ, ನೆನಪಿನ ಶಕ್ತಿ ಜಾಸ್ತಿ ಅಂತ ಹೇಳ್ತಾ ಇದ್ದೆ. ಅದಕ್ಕೆ ನಗು ಬರ್ತಾಯಿತ್ತು. ಇವಾಗ ನೋಡಿ ಜಾಮೂನೆಲ್ಲ ಸ್ವಲ್ಪ ಹಾಲು ನೀರು ಎರಡು ಮಿಕ್ಸ್ ಮಾಡಿ ಕಲಸಿಟ್ಕೊಂಡಿದ್ದೀನಿ. ಜಾಮೂನ್ ಮಾಡೋದು, ಮುದ್ದೆ ಮಾಡೋದು, ಕೆಲವಷ್ಟು ಸಾಂಬಾರುಗಳು ಅತ್ತೆಯಿಂದ ಕಲ್ತಿರೋದು, ಅಮ್ಮನಿಗಿಂತ ಅತ್ತೆಯಿಂದ ಕಲ್ತಿರೋದೇ ಅಡುಗೆಗಳು ಜಾಸ್ತಿ. ಯಾಕೆ ಅಂದರೆ ಚಿಕ್ಕ ವಯಸ್ಸಿಗೆ ಮದುವೆ ಮಾಡಿದ್ರಿಂದ ಅಮ್ಮನ ಜೊತೆ ಅಷ್ಟು ಇರಲಿಲ್ಲಲ್ಲ, ಹಾಗಾಗಿ ಕಲಿಯೋ ವಯಸ್ಸಲ್ಲಿ ಮದುವೆ ಮಾಡಿದ್ರಿಂದ ಸ್ವಲ್ಪ ಅತ್ತೆ ಜೊತೆ ಜಾಸ್ತಿ ಕಲ್ತಿದ್ದು ಜಾಸ್ತಿ. ಅಂದರೆ ಅತ್ತೆ ಏನೂ ಹೇಳ್ಕೊಡ್ತಿರ್ಲಿಲ್ಲ, ಅವರು ಮಾಡ್ತಿದ್ದನ್ನ ನೋಡ್ಕೊಂಡು ನೋಡ್ಕೊಂಡು ನೆನ್ಪಿಟ್ಕೊಂಡು ಮಾಡ್ತಿದ್ದು. ಯಾಕೆ ಅಂದರೆ ನಮ್ಮ ಅತ್ತೆ ಹೇಗೆ ಅಂದರೆ, ನಾವೆಷ್ಟೇ ಜನ ಇದ್ದರೂ ಕೂಡ ಯಾರನ್ನೂ ಒಲೆ ಮುಂದೆ ಬಿಡ್ತಿರ್ಲಿಲ್ಲ ಅವರು. ಅವರೇ ಅಡುಗೆ ಮಾಡಬೇಕಿತ್ತು, ಅವರೇ ತಿಂಡಿ ಮಾಡಬೇಕಿತ್ತು. ಯಾಕೆ ಅಂದರೆ ಅವ್ರ ಕೈ ರುಚಿ ಆಗಿತ್ತು, ಎಲ್ಲರೂ ಅವ್ರ ಕೈ ರುಚಿಗೆ ಅಡ್ಜಸ್ಟ್ ಆಗಿಬಿಟ್ಟಿದ್ರು. ಈ ನಾವೆಲ್ಲ ಮಾಡಿದ್ರೆ ಒಪ್ಪಲ್ಲ ಅನ್ನೋ ಕಾರಣಕ್ಕೆ ನಮ್ಮ ಅತ್ತೆನೇ ಅಡುಗೆ ಮಾಡೋರು. ಅವರು ಸಾಯೋವರೆಗೂ ಪಾಪ ಅವರೇ ಎಲ್ಲ ಕೆಲವಷ್ಟು ತಿಂಡಿಗಳು, ಇದು ವಹ ವರಮಹಾಲಕ್ಷ್ಮಿ ಹಬ್ಬ ಬಂತು ಅಂದರೆ ಸ್ನೇಹಿತರೆ, ಅವರು ಎರಡು ದಿವಸ ಮೂರು ದಿವಸ ಆ ಇನ್ನೇನು ಹಬ್ಬ ಇದೆ ಅನ್ನೋಂಗೆ ಎಲ್ಲ ತಿಂಡಿಗಳನ್ನ ಮಾಡ್ಕೊಳ್ಳೋರು. ನಾವೆಲ್ಲರೂ ವಾರದಿಂದ ಮಾಡ್ತಾಯಿದ್ರೆ ಅವರು ಎರಡು ಮೂರು ದಿವಸಕ್ಕೆಲ್ಲ ಮಾಡಿಬಿಡೋರು. ಎಷ್ಟು ಚೆನ್ನಾಗಿ ಮಾಡೋರು ಅಂತಂದರೆ ಕಸ ಕೂಡ ರಸ ಮಾಡಿಟ್ಬಿಡೋರು. ಅದೇ ಹೇಳೋದು, ಹಿರೀಕರು ಒಂದು ವಯಸ್ಸಾದವರು ಮನೆಯಲ್ಲಿ ಇರಬೇಕು ಅಡುಗೆಗಳನ್ನ ಕಲಿಯೋದಕ್ಕೆ, ತುಂಬಾ ಹೆಲ್ಪ್ ಆಗುತ್ತೆ. ಅವ್ರ ಕೈ ರುಚಿ ಖಂಡಿತ ಯಾರಿಗೂ ಬರೋದಿಲ್ಲ ಅಂತ ಹೇಳ್ಬೋದು. ಯಾಕೆಂದರೆ ಸುಮಾರು ಜನ ಹೇಳ್ತಾ ಇರ್ತಾರೆ, ನಮ್ಮ ಮಾವನವರು ಇಂಜಿನಿಯರ್ ಆಗಿರೋದ್ರಿಂದ ಸುಮಾರು ಜನ ಸ್ವಾಮೀಜಿಗಳು, ಚುಂಚನಗಿರಿ ಸ್ವಾಮೀಜಿ ಇವರೆಲ್ಲ ತುಂಬ ಪರಿಚಯ ನಮಗೆ. ನಮ್ಮ ಮಾವನವ್ರಿಗೆ ಸುಮಾರು ಜನ ಮಾ ಸ್ವಾಮೀಜಿಗಳು ಪರಿಚಯ ಇದ್ದಾರೆ. ಆದರೂ ಅವರು ಎಲ್ಲೂ ಹೊರಗಡೆ ಇದನ್ನೆಲ್ಲ ತೋರಿಸ್ಕೊಳ್ಳೋದಿಲ್ಲ. ಸ್ವಾಮೀಜಿ ಪ್ರತಿ ಸ್ವಾಮೀಜಿಯವರು ಗುಬ್ಬಿ ಸೈಡಲ್ಲಿ ಬಂದರೆ ನಮ್ಮ ಮನೆಯವರು ನಮ್ಮ ಮನೆಗೆ ಬರ್ದಲೇ ಹೋಗ್ತಿರ್ಲಿಲ್ಲ. ಯಾಕೆ ಅಂದರೆ ಸುಮಾರು ಬಿಲ್ಡಿಂಗ್ಗಳು ಇದೆಲ್ಲ ನಮ್ಮ ಮಾವನವ್ರನ್ನೇ ಕರ್ಕೊಂಡೋಗಿ ಮಾಡಿಸಿರೋದು, ದೊಡ್ಡ ದೊಡ್ಡ ದೇವಸ್ಥಾನಗಳು ಎಲ್ಲ ಅವರೆಲ್ಲ ತುಂಬಾ ಕಾಂಟ್ಯಾಕ್ಟ್ ಇತ್ತು. ಮನೆಯವ್ರು ಬಿದ್ದಾಗೂ ಕೂಡ ಚುಂಚನಗಿರಿ ಸ್ವಾಮೀಜಿ, ಶಿವಕುಮಾರ್ ಸ್ವಾಮೀಜಿ ಬಂದು ಬೆಂಗಳೂರಿನಲ್ಲಿ ಕಿಮ್ಸ್ ಹಾಸ್ಪಿಟ್ಲ್ನಲ್ಲಿ ಪಾಪ ನಮ್ಮ ಮನೆಯವ್ರಿಗೆ ನೋಡಿಕೊಂಡು ಹೋದರು. ಅವ್ರು ಇವಾಗ ಇಲ್ಲ, ಅಂದರೆ ಅಷ್ಟು ಚೆನ್ನಾಗಿ ಅಡುಗೆ ಮಾಡೋರು. ಉಪ್ಪಿನಕಾಯಿ ಎಲ್ಲ ಇಸ್ಕೊಂಡು ಬಾಟ್ಲಿಗೆ ಹಾಕಿಸ್ಕೊಂಡು ಅತ್ತೆ ಹತ್ರ ತೊಗೊಂಡು ಹೋಗೋರು. ತುಂಬ ಖುಷಿ ಆಗೋದು, ಯಾಕೆಂದರೆ ಅಷ್ಟು ಚೆನ್ನಾಗಿ ಉಪ್ಪಿನಕಾಯಿ ಪ್ರತಿಯೊಂದು ಕೂಡ ಅಷ್ಟು ಚೆನ್ನಾಗಿ ಅಡುಗೆ ಮಾಡೋರು. ಕೆಲವಷ್ಟು ಮಿಸ್ ಆಯಿತು, ಕೆಲವಷ್ಟು ಇನ್ನೂ ಕಲಿಯೋದಿತ್ತು. ನಾವು ಸಪ್ರೇಟು ಡಿವೈಡಾಗಿ ಸಪ್ರೇಟ್ ಇದ್ದಿದ್ದರಿಂದ ಅತ್ತೆ ಹತ್ರ ನಾನು ಹೋದಾಗ ಏನೇನು ನೋಡ್ಕೊಂಡು ಕಲಿತಿದ್ನೋ ಅಷ್ಟು ನಾನು ಕಲ್ತ್ಕೊಂಡಿದ್ದೆ. ಕೆಲವೊಂದು ಅಮ್ಮ ಹೇಳ್ಕೊಡಿ ಅಮ್ಮ ಅಂತ ಕೇಳಿ ಏನೇನು ಹಾಕೋದು ಅಂತ ಕೇಳಿ ತಿಳ್ಕೊತಾ ಇದ್ದೆ. ನೋಡಿ ನೋಡಿ ಕಲ್ತಿರೋದೇ ಜಾಸ್ತಿ ಅಡುಗೆಗಳು. ನೋಡಿ, ಜಾಮೂನೆಲ್ಲ ಕರೆದಾದ ತಕ್ಷಣ ಈ ನನಗೆ ಪಾಕಕ್ಕೆ ಹಾಕೋಕ್ಕಿಂತ ಈ ಪಾಕಕ್ಕೆ ಹಾಕೋಕ್ಕಿಂತ ಮುಂಚೆ ಈ ಎಣ್ಣೆಲಿ ತೇಲ್ಸಿದ್ದಿದ್ದನ್ನ ತಿನ್ನೋದಕ್ಕೆ ಇಷ್ಟ. ಬೇಕಾದರೆ ನೀವು ಒಂದ್ಸಲ ಟ್ರೈ ಮಾಡಿ ತಿಂದು ನೋಡಿ, ಪಾಕಕ್ಕೆ ಹಾಕೋಕ್ಕಿಂತ ಮುಂಚೆ ಎಷ್ಟು ಟೇಸ್ಟಿಯಾಗಿರುತ್ತೆ ಇದು ಅಂತ. ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಈ ಸಕ್ಕರೆ ಒಂದು ಸಿರಪ್ಪಲ್ಲಿ ಡಿಪ್ ಮಾಡಿ ತಿನ್ನೋದು ಸ್ವಲ್ಪ ಕಡಿಮೆ ನಾನು, ಆದರೂ ಒಂದು ಒಂದೋ ಎರಡೋ ಅಷ್ಟೇ ತಿನ್ನೋದು. ಸಾಮಾನ್ಯವಾಗಿ ಸುಮಾರು ಜನ ನಾನು ಕೇಳ್ತಿದ್ದಿದ್ದೇನು ಅಂತಂದರೆ, ಆಯಿಲ್ ಸ್ಕಿನ್ ಇದೆ ನನಗೆ, ಏನು ಮಾಡೋದು ಆಯಿಲ್ ಹೋಗೋದಕ್ಕೆ ಅಂತ ಕೇಳ್ತಾಯಿದ್ರು ಸುಮಾರು ಜನ ಫ್ರೆಂಡ್ಸು ಕೂಡ. ಆಯಿಲ್ ಸ್ಕಿನ್ ಇರೋರು ಜಾಸ್ತಿ ಪಿಂಪಲ್ಸು ಜಾಸ್ತಿ ಆಯಿಲ್ ಸ್ಕಿನ್ ಇರೋರಿಗೆ, ಅಂಥವ್ರು ಸ್ವಲ್ಪ ಇದೇನಿರುತ್ತೆ ಆಯಿಲ್ನಲ್ಲಿ ಕರೆದಿರೋ ಅಂಥ ಪದಾರ್ಥಗಳು, ಬೇಕ್ರಿ ಪದಾರ್ಥಗಳು, ಕರೆದಿರೋ ಅಂಥ ಪದಾರ್ಥಗಳನ್ನ ಸ್ವಲ್ಪ ಅವಾಯ್ಡ್ ಮಾಡಬೇಕು. ಯಾಕೆಂದರೆ ಆಯಿಲ್ ಸ್ಕಿನ್ ಇರೋರು, ಪಿಂಪಲ್ ಜಾಸ್ತಿ ಇರೋರು ಬೇಕಾದರೆ ಇದೆಲ್ಲ ಅವಾಯ್ಡ್ ಮಾಡಿ ನೋಡಿ, ನಿಮಗೇನೆ ಪಿಂಪಲ್ಸು ಮತ್ತು ಆಯಿಲು ಫೇಸಲ್ಲಿರುವಂಥ ಆಯಿಲೆಲ್ಲ ನಿಮಗೆ ಕಮ್ಮಿ ಆಗ್ತಾ ಬರುತ್ತೆ. ಜೊತೆಗೆ ಕಾಫಿ ಟೀ ಮೇಯ್ನ್ ಬಿಡಬೇಕು. ನೋಡಿ, ನನಗೆ ಕಾಫಿ ಟೀ ಇದೇನು ನಾನು ಅಷ್ಟು ಕುಡಿಯೋದಿಲ್ಲ, ಹಾಗಾಗಿ ನನ್ನ ಸ್ಕಿನ್ ತುಂಬ ಹೆಲ್ದಿಯಾಗಿದೆ. ಯಾವತ್ತೂ ನನ್ನ ಸ್ಕಿನ್ನಲ್ಲಿ ಪಿಂಪಲೇ ನೋಡಿಲ್ಲ ನಾನು.
ಸುಜಿತ್ ನೋಡಿ ಎದ್ದು ಬಂದ ತಕ್ಷಣ ಜಾಮೂನ್ ನೋಡ್ಬಿಟ್ಟು ಹೆಂಗೆ ಮಾಡ್ತಿದ್ದಾನೆ ನೋಡಿ. ಇಷ್ಟ ಅಮ್ಮ ಜಾಮೂನು? ಈಗ ಎದ್ದು ಬಂದಿದ್ದಾನೆ, ಬಂದಿದ ತಕ್ಷಣ ಮಮ್ಮಿ ಜಾಮೂನ್ ಮಾಡಿದ್ದಾರೆ ಅಂತಿದ್ದಾನೆ. ವಾ, ಬಾಯಲ್ಲಿ ನೀರು ಬರ್ತಿದೆ ನೋಡಿ, ಬಾಯಲ್ಲಿ ನೀರು ಬರ್ತಿದೆ ನೋಡಿ ಸುಜಿತ್ಗೆ. ಹ್ಞೂ, ಗಬ್ಬು ಚಡ್ಡಿ ಹಾಕೊಂಡಿಲ್ಲ. ಏ ಹೇ ಹೇ ಹೇ. ಬರ್ರಿ ಊಟ ಮಾಡ್ರಿ ಕಿಟ್ಟು. ಹಾ,
ಹೇಳಿದ್ನಲ್ವ, ಕಾಫಿ ಟೀ ಸ್ವಲ್ಪ ಆಯಿಲ್ ಸ್ಕಿನ್ ಇರೋರು, ಪಿಂಪಲ್ ಇರೋರು ಇದನ್ನೆಲ್ಲ ಅವಾಯ್ಡ್ ಮಾಡಿದ್ರೆ ಸ್ಕಿನ್ನು ಹೆಲ್ದಿಯಾಗಿರುತ್ತೆ, ಆಯಿಲ್ ತಲ್ ತಕ್ಕ ಮಟ್ಟಿಗೆ ಕಡಿಮೆ ಆಗುತ್ತೆ. ಜೊತೆಗೆ ನೋಡಿ, ಇವಾಗ ಊಟ ಮಾಡಿ ಸಿಗ್ತೀನಿ ನಿಮಗೆ. ಜೊತೆಗೆ ರಾತ್ರಿ ಮಲಗಬೇಕಾದ್ರೆ ರೋಸ್ ವಾಟರ್ನ ನೀಟಾಗಿ ಫೇಸ್ನ ವಾಶ್ ಮಾಡಿ ರೋಸ್ ವಾಟರ್ನ ಒಂದು ಕಾಟನ್ನಲ್ಲಿ ಡಿಪ್ ಮಾಡಿ ನೈಟು ಮಲಗಬೇಕಾದ್ರೆ ನಮ್ಮ ಸ್ಕಿನ್ಗೆ ಅಪ್ಲೈ ಮಾಡಿ ಮಲಗೋದ್ರಿಂದ ಆಯಿಲ್ ಕೂಡ ನಮ್ಮ ಫೇಸಲ್ಲಿ ಕಡಿಮೆ ಆಗ್ತಾ ಬರುತ್ತೆ. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ಸುಮಾರು ಜನಕ್ಕೆ ಈ ಟಿಪ್ಸ್ನ ನಾನು ನನ್ನ ಫ್ರೆಂಡ್ಸ್ಗಳಿಗೆ ಹೇಳಿದ್ದೀನಿ. ಚಿಕ್ಕ ವಯಸ್ಸಿಂದನೂ ಕಾಫಿ ಟೀ ನನಗೆ ಅಭ್ಯಾಸ ಇಲ್ಲ. ನೈನ್ತು ಹುಡುಗಿ ಇದ್ದಾಗಿಂದ ನಾನು ಕಾಫಿ ಟೀ ಇದನ್ನೆಲ್ಲ ಬಿಟ್ಬಿಟ್ಟೆ.
ಇವನ್ ಹಾಲು ಕೂಡ ಯಾವಾಗಾದರೂ ಒಂದು ಸಲ ಕುಡಿತೀನಿ ಬಿಟ್ಟರೆ ಹಾಲು ಎಲ್ತ್ಗೆ ಒಳ್ಳೆಯದು, ಕುಡಿಬೋದು, ತೊಂದರೆ ಇಲ್ಲ. ಯಾವಾಗಾದರೂ ಒಂದು ಸಲ ಕುಡಿತೀನಿ. ಸ್ನೇಹಿತರೆ ನೋಡಿ, ಜಾಮೂನ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಇವಾಗ ಸುಜಿತಿಗೆ ತಿನ್ನಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಅದು ಅಬ್ಸರ್ವ್ ಮಾಡ್ಕೊಂಡಿದೆ. ಏನು ಸಕ್ಕರೆ ಸಿರಪ್ನ ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಂಡಿದೆ. ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ. ನಮ್ಮ ಮನೆಯಲ್ಲಿ ಎಲ್ರಿಗೂ ಇಷ್ಟ ನಾನು ಮಾಡುವಂಥ ಜಾಮೂನು. ಸುಮಾರು ಜನ ನಮ್ಮ ಮನೆಗೆ ಬಂದು ತಿಂದಾಗ ಕೇಳಿದ್ದಾರೆ, ಇದು ಹೇಗೆ ಮಾಡ್ತೀರಾ ಜಾಮೂನು, ನಾವು ಮಾಡಿದ್ರೆ ಒಡೆದೋಗುತ್ತೆ, ಹೇಗೆ ಮಾಡ್ತೀರಾ ಅಂತ ಸುಮಾರು ಜನನೂ ಕೇಳಿದ್ದಾರೆ. ಆ ಸುಮಾರು ಜನಕ್ಕೆ ಹೇಳ್ಕೊಟ್ಟಿದ್ದೀನು ಕೂಡ. ಸುಜಿತ್ಗಂತೂ ಹಾಗಾಗಿ ಮಾಡ್ತಾ ಇರ್ತೀವಿ. ಸುಜಿತ್ ಕೇಳಲಿಲ್ಲ ಅಂದರೆ ಖಂಡಿತ ಏನು ಮಾಡೋದಿಲ್ಲ. ರೋಹಿತ್ ಏನು ಇದನ್ನೆಲ್ಲ ಕೇಳೋದಿಲ್ಲ. ಅವನಿಗೆ ಸ್ವಲ್ಪ, ರೋಹಿತ್ಗೆ ನಾನ್ ವೆಜ್ ಇಷ್ಟಪಡ್ತಾನೆ. ಸುಜಿತ್ತು ಸ್ವಲ್ಪ ನಾನ್ ವೆಜ್ ಇಷ್ಟಪಡಲ್ಲ, ಅಷ್ಟೊಂದು ಅವ್ನಿಗೆ ಇಷ್ಟ ಆಗೋದಿಲ್ಲ. ರೋಹಿತ್ಗೆ ಮಾತ್ರ ತುಂಬ ಇಷ್ಟ. ಸ್ನೇಹಿತರೆ, ಮುಂದೆ ನನ್ನ ಸುಜಿತ್ತು ರೋಹಿತ್ ಒಡವೆಗಳನ್ನ ತೋರಿಸ್ತಾ ಇದ್ದೀನಿ, ನೋಡ್ಕೊಂಬನ್ನಿ.
ಹಾಯ್, ನಮಸ್ಕಾರ ಎಲ್ರಿಗೂ ಸ್ನೇಹಿತರೆ. ಇವತ್ತು ಗುರುವಾರ ಬೆಳಗ್ಗೆಯಿಂದ ವಿಡಿಯೋನ ಹಾಕ್ತಾಯಿದ್ದೆ. ಅಂದರೆ ಶ್ರೀನಿವಾಸ ಜ್ಯುವೆಲರಿ ಶಾಪ್ದೊಂದು ವಿಡಿಯೋನ ಹಾಕಿದ್ದೆ. ಇವತ್ತು ಸುಜಿತ್ದು ಕೆಲವೊಂದು ಗೋಲ್ಡ್ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಸುಜಿತ್ದು ಯಾ ಅವನಿಗೆ ನಾಮಕರಣದ ಟೈಮಲ್ಲಿ ಕೆಲವಷ್ಟು ಜ್ಯುವೆಲರಿಗಳನ್ನ ತೊಗೊಂಬಂದಿದ್ವಿ. ಅಂದರೆ ನೆಕ್ ಚೈನ್ ಅಷ್ಟೇ, ಗಂಡು ಪಾಪು ಆಗಿರೋದ್ರಿಂದ ಇನ್ನೇನು ತರೋದಕ್ಕಾಗತ್ತೆ, ನೆಕ್ ಚೈನನ್ನು ತೊಗೊಂಬಂದಿದ್ವಿ. ಆಮೇಲೆ ಅಮ್ಮ ಅವರು ಕೂಡ ಒಂದು ನೆಕ್ ಚೈನ್ ಮಾಡಿಸ್ಕೊಟ್ಟಿದ್ರು. ಇದೇನು ಮನೆಯಲ್ಲಿ ಇಟ್ಕೊಳ್ಳಲ್ಲ, ಯಾಕೆ ಇದನ್ನು ಹೇಳ್ತೀನಿ ಅಂತ ಅಂದರೆ ಇಲ್ಲಿ ಸೇಫ್ ಇರೋದಿಲ್ಲ, ಹಾಗಾಗಿ ಇದು ಯಾವುದೋ ಫಂಕ್ಷನ್ ಇತ್ತು ಅಂತ ಸುಜಿತಿಗೆ ತೊಗೊಂಬಂದಿದ್ದೆ. ಮತ್ತು ಇದು ಲಾಕರ್ ಗಿಡಕ್ಕಿಂತ ಮುಂಚೆ ನಿಮ್ಗೊಂದ್ಸಲ ತೋರಿಸೋಣ ಸುಜಿತ್ಗೆ ಏನೇನು ಮಾಡಿಸಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು. ಮೊದಲನೇದಾಗಿ ಬಂದು ಅಮ್ಮ ಮಾಡಿಸಿರೋದು ತೋರಿಸ್ತೀನಿ ನಿಮಗೆ. ಅಮ್ಮ ಸುಜಿತ್ ನಾಮಕರಣಕ್ಕೆ ಅಂತ ಮಾಡಿಸ್ಕೊಟ್ಟಿದ್ದು ಇದು. ಅಮ್ಮ ಇಲ್ಲೇ ವಾಸವಿನಲ್ಲಿ ಮಾಡಿಸಿದ್ದಂಥದ್ದು ತೋರಿಸ್ತೀನಿ ನಿಮಗೆ. ತುಂಬ ಚೆನ್ನಾಗಿದೆ. ಇದೆಲ್ಲ ಇದ್ರೂ ನಾನೇನು ಮಕ್ಕಳದು ಇದು, ನಾನೇನು ಹಾಕೊಳ್ಳಲ್ಲ, ತುಂಬ ಕಡಿಮೆ, ಯಾವಾಗೋ ಒಂದು ಸಲ ಎರಡು ಸಲ ಹಾಕಿ ಒಂದು ಸಲ ಹಾಕೊಂಡಿದ್ದೀನಿ ಅಷ್ಟೇ. ಇದು ನೋಡಿ ಸುಜಿತ್ದು ಇದು. ಲಾಸ್ಟ್ನಲ್ಲಿ ಒಂದು ಸಲ ತೋರಿಸ್ತೀನಿ, ತುಂಬ ಚೆನ್ನಾಗಿದೆ. ಟೆನ್ ಆ್ಯಂಡ್ ಹಾಫ್ ಗ್ರಾಮ್ ಇದೆ ಇದು. ಮಕ್ಕಳೆಲ್ಲ ಕಳ್ಕೊತಾರೆ ಅಂತ ಹೇಳ್ಬಿಟ್ಟು, ನಿಮ್ಗೆ ಗೊತ್ತೇ ಇದೆ ಚಿನ್ನದ ರೇಟ್ ಹೆಂಗಿದೆ ಅಂತ. ಇವಾಗ ಕಳ್ಕೊಂಡ್ರೆ ಸುಮ್ಮನೆ ಹೋಯ್ತು, ಅದಕ್ಕೋಸ್ಕರ ಹಾಕ್ಕೊಳ್ಳೋದು. ತುಂಬ ದಪ್ಪವಾಗಿ ಚೆನ್ನಾಗಿದೆ ಡಿಸೈನು.
ಲಾಸ್ಟ್ನಲ್ಲಿ ತೋರಿಸ್ತೀನಿ ನಾನೇ ಸೆಲೆಕ್ಟ್ ಮಾಡಿದಂಥದ್ದು. ಇದು ಬಂದು ಗಣೇಶನ ಒಂದು ಪೆಂಡೆಂಟ್ ಡಾಲರ್, ಚೆನ್ನಾಗಿದೆ ಇದು. ಇಲ್ಲಿವರೆಗೂ ಬರುತ್ತೆ, ನಾನು ವೇರ್ ಮಾಡಿದ್ರೆ ಇಲ್ಲಿವರೆಗೂ ಬರುತ್ತೆ. ಸ್ಯಾರಿ ಮೇಲೆಲ್ಲ ಹಾಕ್ಬೋದು, ಬಟ್ ಅದೇನೋ ಗೊತ್ತಿಲ್ಲ, ನಾನು ಅಷ್ಟೊಂದು ಹಾಕೊಳಕ್ಕೆ ಹೋಗಲ್ಲ. ಇದು ಬಂದು ಟೆನ್ ಆ್ಯಂಡ್ ಹಾಫ್ ಗ್ರಾಮ್ ಇದೆ, ತುಂಬಾ ಚೆನ್ನಾಗಿದೆ ಇದು. ರೋಹಿತ್ತು ಇದೆ, ತೋರಿಸ್ತೀನಿ. ನಂತರ ಸುಜಿತ್ಗೆ ನಾವು ಕೂಡ ಒಂದು ಇನ್ನೊಂದು ಚೈನ್ ತೊಗೊಂಬಂದಿದ್ವಿ. ಇದು ಕೂಡ ಟೆನ್ ಗ್ರಾಮ್ ಇದೆ. ಇದು ಇದು ಅಂಜಲಿ ಕಟಿಂಗ್ ಅಲ್ಲ, ತುಂಬ ಚೆನ್ನಾಗಿದೆ ಇದು ಡಿಸೈನ್. ಅಂಜಲಿ ಕಟಿಂಗ್ ಅಲ್ಲ, ನಿಮಗೆ ಹತ್ರದಿಂದ ತೋರಿಸ್ತೀನಿ. ಇದು ಫ್ಯಾನ್ಸಿಯಾಗಿ ತೊಗೊಂಡಿದ್ದೆ, ಯಾಕೆ ಅಂತಂದರೆ ಇದು ಪೆಂಡೆಂಟು ಸೇರಿ ಟೆನ್ ಟೆನ್ ಗ್ರಾಮ್ ಇದೆ ಇದು. ಅಂದರೆ ಗಟ್ಟಿ ಇದೆ ಸರ. ಅಮ್ಮ ಒಂದು ತಂದಿದ್ರಲ್ವಾ ಗಣೇಶಂದು ಮತ್ತು ದೇವ್ರದ್ದು ಯಾಕೆ ಅಂತ ಹೇಳ್ಬಿಟ್ಟು, ನಾನು ಹಾಕೋಬೋದಲ್ಲ ಅಂತ ಹೇಳ್ಬಿಟ್ಟು ಈ ಥರ ಫ್ಯಾನ್ಸಿ ತೊಗೊಂಬಂದಿದ್ವಿ. ಇದೆರಡು ಸುಜಿತ್ದು. ನಾನು ಮಕ್ಕಳದೇನು ಜಾಸ್ತಿ ನಾನು ಯೂಸ್ ಮಾಡೋದಿಲ್ಲ, ಆಮೇಲೆ ಇರಲಿ ಫ್ಯೂಚರಲ್ಲಿ ಅವರಿಗೆ ಬೇಕಾಗುತ್ತೆ ಅನ್ನೋ ಕಾರಣಕ್ಕೆ ಹಾಗೆ ಇಟ್ಟಿರ್ತೀನಿ. ನಂದೇ ಎಷ್ಟೊಂದಿದೆ, ನಾನೇ ಹಾಕಲ್ಲ, ಮಕ್ಕಳದಿನ್ನೇಂತಕ್ಕೆ ಅಂತ ಹೇಳ್ಬಿಟ್ಟು. ಇದೊಂದು ಕಡ, ಪ್ಲೈನ್ ಕಡ ತೊಗೊಂಬಂದಿದ್ವಿ ಸುಜಿತ್ಗೆ. ಇದು ಬಂದು ಫೈವ್ ಗ್ರಾಮ್ ಇದೆ ಇದು. ಇದು ಇದು ಎಲ್ಲ ನಾನು ಶ್ರೀನಿವಾಸ ಜ್ಯುವೆಲರಿ ಶಾಪ್ನಲ್ಲಿ ತೊಗೊಂಡಿರೋದು. ಇದೆಲ್ಲ ಮಾಡಿಸಿ ಸುಜಿತ್ಗೆ ಮೂರು ವರ್ಷ, ಹಾಂ ಒಂಬತ್ತು ತಿಂಗಳು ಪಾಪು ಇದ್ದಾಗ ಮಾಡಿಸಿದ್ದ ಅವನಿಗೆ. ಹತ್ತತ್ರ ಒಂದು ಮೂರು ವರ್ಷಕ್ಕೆ ಬರ್ತಾಯಿದೆ. ದಪ್ಪ ದಪ್ಪ ಕಡ ಏನು ನಮ್ಗೆ ಇಷ್ಟ ಆಗಲಿಲ್ಲ, ಅದಕ್ಕೋಸ್ಕರ ಈ ಥರ ಪ್ಲೈನ್. ವಿಡಿಯೋ ರೆಕಾರ್ಡ್ ಮಾಡಬೇಕಾದ್ರೆ ಫೋನ್ ಕಾಲ್ಗಳು ಬೇರೆ ಬರ್ತಾ ಇರ್ತವೆ ಯಾವಾಗಲೂ. ಇದೊಂದೇ ಫೋನ್ ಇರೋದ್ರಿಂದ ಅಮ್ಮ ಅಮ್ಮ ಫೋನ್ ಮಾಡ್ತಿರ್ತಾರೆ, ಅಪ್ಪ ಮಾಡ್ತಿರ್ತಾರೆ, ಆಮೇಲೆ ಸುಮಾರು ಜನ ಫ್ರೆಂಡ್ಸ್ ಮಾಡ್ತಾ ಇರ್ತಾರೆ. ಹಾಗಾಗಿ ನೋಡಿ ವಿಡಿಯೋ ಮಾಡ್ಬೇಕಾದ್ರೆ ಸ್ಕಿಪ್ ಆಗ್ತಾ ಇರುತ್ತೆ.
ತುಂಬ ಚೆನ್ನಾಗಿದೆ ಇದು ಕೂಡ. ಇದು ಜಾಸ್ತಿ ಅವ್ನಿಗೆ ಹಾಕೇ ಇಲ್ಲ ನಾನು. ಇದು ಕೂಡ ನಾವೇ ಮಾಡಿಸಿದ್ದು. ಮತ್ತು ಅಣ್ಣ ಒಂದು ಬ್ರೇಸ್ಲೆಟ್ ತಂದಿದ್ರು ಸುಜಿತ್ಗೆ. ಅಮ್ಮ ಅಲ್ದಲೆ ಅಣ್ಣ, ನಮ್ಮ ಅಣ್ಣ ಬ್ರೇಸ್ಲೆಟ್ ತಗೊಂಬಂದಿದ್ರು. ಇದು ಕೂಡ ನೋಡಿ, ಸುಜಿತ್ಗೆ ಹಾಕಿಲ್ಲ, ನಾಮಕರಣದಲ್ಲಷ್ಟೇ ಹಾಕಿದ್ವಿ, ಬರ್ತಡೇಗೆ ಹಾಕಿದ್ವಿ. ಅಂದರೆ ಸುಜಿತ್ಗೆ ಇವಾಗ ಎಲ್ಲ ತೊಗೊಂಬಂದಿದ್ರು, ರೋಹಿತ್ಗೆ ಅವಾಗ ಏನೂ ಅಷ್ಟು ತೊಗೊಂಬಂದಿರಲಿಲ್ಲ. ರಿಂಗ್ಸು ಮತ್ತು ಇದು ಕೊಳ್ ಚೈನ್ ಅಷ್ಟೇ ತೊಗೊಂಬ ನೆಕ್ ಚೈನ್ ಅಷ್ಟೇ ತೊಗೊಂಬಂದಿದ್ವಿ. ಸುಜಿತ್ಗೆ ಎಲ್ಲ ಥರ ಮಾಡಿಸಿದ್ದೀವಿ. ಸುಜಿತ್ಗೂ ರೋಹಿತ್ಗೂ ರಿಂಗ್ಸ್ ಏನಿಲ್ಲ, ರೋಹಿತ್ಗೆ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ಸುಜಿತ್ದು. ನಿಜ ಇದೆಲ್ಲ ಇದು ಎಷ್ಟು ಗ್ರಾಮ್ ಇದೆ ಅಂತ ಗೊತ್ತಿಲ್ಲ, ಅಣ್ಣ ತೊಗೊಂಬಂದಿರೋದು. ಮತ್ತು ಎರಡು ರಿಂಗ್, ಒಂದು ರಿಂಗ್ ನಾವು ಮಾಡಿಸಿದ್ವಿ, ಇದು ಪರ್ಲ್ದು. ಇದು ನಮ್ಮ ತಂಗಿ ತೊಗೊಂಬಂದಿದ್ರು, ನಮ್ಮ ಚಿಕ್ಕಪ್ಪ ಮಗಳು. ತೋರಿಸಿದ್ದೀನಿ ಸುಮಾರು ಸಲ ಅವ್ರನ್ನ. ಇದು ನಮ್ಮ ತಂಗಿ ತೊಗೊಂಬಂದಿದ್ದು. ಇವೆ ಇಷ್ಟು ಒಡವೆಗಳು ಸುಜಿತ್ತಿದ್ದು. ಇದು ಎರಡು ಚೈನು ಮತ್ತು ಬ್ರಾಸ್ಲೆಟು ಮತ್ತು ಕಡ ಮತ್ತು ಎರಡು ರಿಂಗು, ಇದೆಲ್ಲ ಸುಜಿತ್ತು. ರೋಹಿತ್ಗೇನು ಅಷ್ಟಿಲ್ಲ, ತೋರಿಸ್ತೀನಿ. ಇದೆಲ್ಲ ಶ್ರೀನಿವಾಸದಲ್ಲೇ ನಾವು ತೊಗೊಂಡು ಪರ್ಚೇಸ್ ಮಾಡಿರೋದು ನೋಡಿ. ಬಾಕ್ಸ್ ಕೂಡ ನಾನೇನು ಹಾಳು ಮಾಡಿಲ್ಲ, ಎಲ್ಲ ಹಾಗೆ ಇಟ್ಟಿದ್ದೀನಿ. ಇದು ಬಂದು ಆವಾಗ ಸ್ನೇಹಿತರೆ, ಸುಮಾರು ವರ್ಷ ಆಯ್ತಲ್ವ, ಕಡಬದಲ್ಲಿದ್ದಾಗಲೇ ಸುಜಿತ್ ರೋಹಿತ್ ಹುಟ್ಟಿದ್ದು. ರೋಹಿತ್ಗೆ ಐದು ತಿಂಗಳಿದ್ದಾಗೇನೆ ನಾಮಕರಣ ಮಾಡಿದ್ವಿ. ಯಾಕೆ ಅಂತ ಅಂದರೆ ಇವ್ನಿಗೆ ಒಂಬತ್ತು ತಿಂಗ್ಳಿಗೆ ಮಾಡಿದ್ವಿ. ಅವ್ನಿಗೆ ಯಾಕೆ ಐದು ತಿಂಗಳಿಗೆ ಮಾಡಿದ್ವಿ ಅಂದರೆ ನಮ್ಮ ತಂದೆಗೆ ಕೋಣಿಕೆರೆ ಸ್ಕೂಲ್ಗೆ ಟ್ರಾನ್ಸ್ಫರ್ ಆಗಿತ್ತು. ಹಾಗಾಗಿ ನಾವು ಅಪ್ಪ ಅವರು ಜಮೀನು ಹತ್ರ ಶಿಫ್ಟ್ ಆಗಬೇಕು ಅಂತ ಪ್ಲ್ಯಾನ್ ಮಾಡಿದರು. ಇನ್ನು ಜಮೀನು ಹತ್ರ ಹೋಗಿ ನಾಮಕರಣ ಮಾಡಿದ್ರೆ ಯಾರೂ ಬರಲ್ಲ ಅನ್ನೋ ಕಾರಣಕ್ಕೆ Gubbi ಸಾರಿ ಕಡಬದಲ್ಲಿದ್ವಲ್ವ, ಕಡಬದಲ್ಲೇ ಎಲ್ಲರೂ ಸ್ನೇಹಿತರನ್ನ ಕರೆದು ನಾಮಕರಣ ಮಾಡಿ ಅಲ್ಲೇ ನಾಮಕರಣ ಮಾಡಿದ್ದು. ಆವಾಗ ಒಂದು ಆರು ಗ್ರಾಮ್ಗೇನೋ ನಮ್ಮ ತಂದೆಯವರು ನೆಕ್ ಚೈನ್ ಮಾಡಿಸಿದ್ರು. ನಮ್ಮ ಮಾವಾರು ಬಂದು ಒಂದು ನಾಲ್ಕು ಗ್ರಾಮಿಗೆ ಮಾಡಿಸಿದ್ರು. ಎರಡೂ ಇತ್ತು ನೆಕ್ ಚೈನು. ಹಾಕಿ ಹಾಕಿ ಅದು ಹಾಕಕ್ಕೆ ಹೋದರೆ ಸಣ್ಣದಾಗಿತ್ತಲ್ಲ, ಕಿತ್ತೋಗ್ತಾ ಇತ್ತು. ಹಾಗಾಗಿ ನಾನೇನು ಮಾಡಿದೆ, ಎರಡನ್ನೂ ಹಾಕಿ ರೋ ಸುಜಿತ್ ರೋಹಿತ್ಗೆ ಈ ಥರ ಚೈನ್ನ ಮಾಡಿಸ್ದೆ ನಾನು. ಇದನ್ನು ಚೇಂಜ್ ಮಾಡೋಣ ಅಂತ ಅನ್ಕೋತೀನಿ. ಇದೇನೋ ಲಿಂಕು ಸಿಕ್ಕಾಕ್ಕೊಂಡಿದೆ, ಮಾಡ್ಸೋಣ, ಇದು ಬೇರೆ ಚೈನ್ ಮಾಡ್ಸೋಣ ಅಂತ ಅನ್ಕೋತೀನಿ, ಸದ್ಯಕ್ಕಿರಲಿ. ಇದು ಟ್ವೆಲ್ ಗ್ರಾಮ್ ಇದೆ. ಇದು ಪೆಂಡೆಂಟು ಮೋಸ್ಟ್ಲಿ ಒಂದು ಗ್ರಾಮ್ ಏನೋ ಇರಬಹುದು, ಒಂದು ಗ್ರಾಮಿಗೆ ಕಮ್ಮಿ ಇರ್ಬೋದು. ಅಮ್ಮವ್ರು ಮಾಡಿಸಿದ್ದೇ ನನ್ನ ಪೆಂಡೆಂಟ್ ಹಾಗೆ ಇಟ್ಕೊಂಡೆ. ಚೈನ್ಗಳು ಮಾತ್ರ ಚೇಂಜ್ ಮಾಡಿ ಈ ಥರ ದಪ್ಪ ಚೈನ್ನ ಮಾಡಿಸ್ದೆ. ಇದು ಶ್ರೀನಿವಾಸದಲ್ಲೇ ಮಾಡಿಸಿರೋದಂಥದ್ದು. ದಪ್ಪ ಇದೆ, ತುಂಬಾ ಚೆನ್ನಾಗಿದೆ. ಟ್ವೆಲ್ ಗ್ರಾಮ್ ಇದೆ ಇದು. ಇದು ರೋಹಿತ್ತು.
ಅವನು ಏನು ಹಾಕ್ಕೊಂಡಿಲ್ಲ, ಅವನಿಗೇನು ಇದೆಲ್ಲ ಏನೂ ಇಷ್ಟ ಆಗಲ್ಲ ಸ್ನೇಹಿತರೆ. ಅವನೇನು ನಾನು ಹಾಕ್ಕೊಂಡ್ರು ಏನೂ ಕೇಳಲ್ಲ, ಅವನಿಗೇನು ಇದೆಲ್ಲ ಇಂಟ್ರೆಸ್ಟೇ ಇಲ್ಲ ಅವನಿಗೆ. ಹಾಗಾಗಿ ಸುಮ್ಮನೆ ಮಾಡಿಸಿಟ್ಟಿದ್ದೀವಿ, ಫ್ಯೂಚರ್ಗಿರಲಿ ಅನ್ನೋ ಕಾರಣಕ್ಕೆ, ಅವನಿಗೆ ಬೇಕಾಗುತ್ತೆ ಅಂತ. ಅವನ ಒಡವೆಗಳನ್ನ ಹಾಳು ಮಾಡಬಾರ್ದಲ್ವ, ಹಾಗಾಗಿ ಅವನಿಗೂ ಹೆಸರಾಗಿರಲಿ ಅಂತ ರೋಹಿತ್ ಕೂಡ ಒಡವೆಗಳು ಏನೂ ನಾನು ಹಾಳು ಮಾಡಿಲ್ಲ, ಎಲ್ಲನೂ ಕೂಡ ಈ ಥರ ನೀಟಾಗಿ ಮಾಡಿಸಿ ಇಟ್ಕೊಂಡಿದ್ದೀನಿ. ಮಕ್ಕಳು ಮನೆಯವ್ರದ್ದು ಕೂಡ ಇದೆ ಬ್ರೇಸ್ಲೈಟು, ಅದು ಲಾಕರಲ್ಲಿದೆ, ಇನ್ನೊಂದು ಸಲ ಯಾವಾಗಾದರೂ ತಂದಾಗ ತೋರಿಸ್ತೀನಿ ನಿಮಗೆ. ಬ್ರೇಸ್ಲೆಟ್ ಇದೆ, ನೆಕ್ ಚೈನು, ರಿಂಗ್ಸು ಎಲ್ಲ ಇದೆ ಅವ್ರದ್ದು ಕೂಡ. ಅವರು ಅಷ್ಟೇ ಏನೂ ಹಾಕೋದಿಲ್ಲ, ಎಲ್ಲ ಸುಮ್ಮನೆ ಮಾಡಿಸಿ ಮಾಡಿಸಿ ಬ್ಯಾಂಕ್ ಲಾಕರಲ್ಲಿ ಇಟ್ಟಿರೋದಷ್ಟೇ. ನೋಡಿ ಇವಾಗ ತೋರಿಸ್ತೀನಿ ನಿಮಗೆ ಸ್ನೇಹಿತರೆ. ಜಾಸ್ತಿ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡೋದ್ರಿಂದ ಯಾವುದೇ ರೀತಿಯಾದ ಲಾಸ್ ಇರೋದಿಲ್ಲ. ಬಟ್ಟೆ ಅದು ಇದು ತೊಗೊಳೋದ್ಕಿಂತ ಗೋಲ್ಡ್ ಮೇಲೆ. ಮತ್ತು ನನ್ನ ಒಂದು ಏನು ಒಪಿನಿಯನ್ ಏನು ಅಂತಂದರೆ, ಗೋಲ್ಡು ಮತ್ತು ಸೈಟು ಈ ಥರದ್ರ ಮೇಲೆ ಇನ್ವೆಸ್ಟ್ ಮಾಡ್ತೀನಿ ಜಾಸ್ತಿ. ನನಗೆ ಅದೆಲ್ಲ ಬೆಲೆ ಬಾಳೋ ಅಂಥದ್ದು. ದಿನೇ ದಿನೇ ಕಳೆದಂತೆ ಅದರದ್ದು ಒಂದು ಬೆಲೆ ಜಾಸ್ತಿ ಆಗುತ್ತೆ ಹೊರತು ಯಾವತ್ತೂ ಕಮ್ಮಿ ಆಗೋದಿಲ್ಲ. ಅದಕ್ಕೋಸ್ಕರ ಜಾಸ್ತಿ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡ್ತಾ ಇರ್ತೀನಿ ನಾನು. ಯಾವ್ದಾದ್ರು ಲಾಕರಿಂದ ಮನೆಗೆ ತಂದಾಗ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬನ್ನಿ, ಇದೆಲ್ಲ ಹೇಗಿದೆ ಅಂತ ಲಾಸ್ಟ್ನಲ್ಲಿ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತು ಹೊಸ್ದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತು ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ, ಅಲ್ಲಿವರೆಗೂ ನಮಸ್ಕಾರ.
ಇದು ತೋರಿಸಿದ್ನಲ್ವ ರೋಹಿತ್ತು, ಚೆನ್ನಾಗಿದೆ ಇದು ಕೂಡ. ಇದು ಏನು ಜಾಸ್ತಿ ಅವನು ವೇರ್ ಮಾಡಿಲ್ಲ, ನಾನು ವೇರ್ ಮಾಡಿಲ್ಲ, ಮಾಡಿಸಿಟ್ಟಿರೋದಷ್ಟೇ. ಮುಂಚೆ ಎಲ್ಲ ಒಂದು ಸ್ವಲ್ಪ ಹಾಕ್ತಾ ಇದ್ದೆ, ಇವಾಗ ಯಾಕೋ ಇದೆಲ್ಲ ಹಾಕೋಕೆ ಇಷ್ಟನೇ ಆಗೋದಿಲ್ಲ ನನಗೆ. ಎಲ್ಲರೂ ಕೇಳ್ತಿರ್ತಾರೆ, ಯಾಕೆ ಶ್ವೇತಾ ಏನೂ ಹಾಕೋದಿಲ್ಲ, ಹಾಗೆ ಇರ್ತೀರಾ ಯಾವಾಗಲೂ ಅಂತ. ಗೊತ್ತಿಲ್ಲ ಯಾಕೆ ಅಂತ ಅಷ್ಟೊಂದು ಏನೂ ನನಗಿಷ್ಟ ಆಗೋದಿಲ್ಲ. ಡೈಲಿ ವೇರ್ಗೊಂದು ಹಾಕೋಣ ಅಥವಾ ಇನ್ನೊಂದು ತೊಗೊಳ್ಳೋಣ ಅಂತ ಅನ್ಕೋತೀನಿ, ಬೇಡ ಬಿಡು ಅಂತ ಸುಮ್ಮನೆ ಹಾಕ್ತೀನಿ, ಇರೋದೇ ಹಾಕಲ್ಲ ಸುಮ್ಮನೆ ಎಂತಕ್ಕೆ ಅಂತ. ಇದು ಕೂಡ ಚೈನು ಮಾಡಿಸ್ದಾಗ ಹೇಗಿದೆ ಹಾಗೆ ಇದೆ ಹೊಸದು. ಇದೆಲ್ಲ ನೈನ್ ಒನ್ ಸಿಕ್ಸೇ, ನನ್ನ ಹತ್ರ ಇರೋ ಅಂಥ ಗೋಲ್ಡ್ ಏನಿದೆ ಎಲ್ಲ ಕೂಡ ನೈನ್ ಒನ್ ಸಿಕ್ಸೇನೆ ನಾವು ತೊಗೊಂಡಿರೋದು. ಇದು ಕೂಡ ಇದೇನೋ ಹೊಸ ಕಟಿಂಗು, ಇದೇನೋ ನನಗೆ ಹೆಸರು ನೆನಪಿಲ್ಲ, ಅಂದರೆ ತುಂಬ ಚೆನ್ನಾಗಿದೆ ಇದು ಡಿಸೈನು, ತುಂಬ ಗಟ್ಟಿ ಬರುತ್ತೆ. ಸುಜಿತ್ಗೆ ನಾಮಕರಣದಲ್ಲಿ ಎರಡೂ ಹಾಕಿದ್ವಿ. ಇದು ಕೂಡ ಜಾಸ್ತಿ ಹಾಕಿಲ್ಲ, ಸುಜಿತ್ ಹಾಕಿದ್ರೆ ರಿಂಗ್ಸು ಈ ಸರ ಇದೆಲ್ಲ ತೆಗ್ದೆಸಿತಾನೆ, ಅದಕ್ಕೋಸ್ಕರ ಇದನ್ನೆಲ್ಲ ಏನು ಹಾಕಿಲ್ಲ. ನಿಮ್ಗೆ ಹೇಗೆ ಅನ್ನಿಸ್ತು, ಡಿಸೈನ್ಸ್ ಎಲ್ಲ ಇಷ್ಟ ಆಯಿತಾ ಹೇಗೆ ಅಂತ ಹೇಳಿ. ಇದು ಕೂಡ ತುಂಬಾ ಚೆನ್ನಾಗಿದೆ. ಇದು ಅಂಜಲಿ ಕಟಿಂಗ್ ಅಲ್ಲ, ಇದೇನೋ ಡಿಫ್ರೆಂಟಾಗಿದೆ, ನಾನೇ ಸೆಲೆಕ್ಟ್ ಮಾಡಿದ್ದು. ತುಂಬಾ ಚೆನ್ನಾಗಿದೆ, ದಪ್ಪಕ್ಕೆ ಕಾಣಿಸುತ್ತೆ ಸರ, ಗಟ್ಟಿ ಕೂಡ ಇದೆ. ಇದು ಕೂಡ ತುಂಬಾ ಚೆನ್ನಾಗಿದೆ.
ಬಂದು.
ಒಂದು
ತುಂಬಾ ಚೆನ್ನಾಗಿದೆ. ಅಂದರೆ ಈ ಈಗಿನ ಗೋಲ್ಡ್ ರೇಟಲ್ಲಿ ಖಂಡಿತ ಏನು ಮಾಡ್ಸೋಕ್ಕಾಗ್ತಿತ್ತೋ ಇಲ್ವೋ ಗೊತ್ತಿಲ್ಲ. ಆದರೆ ಗೋಲ್ಡ್ ರೇಟ್ ಜಾಸ್ತಿ ಆಗೋಕ್ಕಿಂತ ಮುಂಚೆಯೇ ಮಕ್ಕಳಿಗೆ ಎಲ್ರಿಗೂ ಮಾಡಿಸಿ ಇಟ್ಬಿಟ್ಟಿದ್ದೀವಿ ನಾವು. ಹೆಣ್ಮಕ್ಳಾಗಿದ್ದರೆ ಇನ್ನೂ ಜಾಸ್ತಿ ಮಾಡಿಸ್ತಾ ಇದ್ನೇನೋ, ಗಂಡು ಮಕ್ಕಳಿಗೆ ಸಾಕು ಅಂತ ಅನಿಸುತ್ತೆ.
ಬನ್ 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 ಬನ್.
ಏನು ಮಾಡೋದು, ದೇವರು ನಮಗೊಂದು <laughs> ಹೆಣ್ಮಗು ಕೊಡಲಿಲ್ಲ. ತುಂಬ ಆಸೆ ಇಟ್ಕೊಂಡಿದ್ವಿ ಸುಜಿತ್ತು ಹೆಣ್ಮಗು ಹುಟ್ತಾನೆ ಅಂತ, ಆದರೆ ಆಗಲಿಲ್ಲ. ಇವಾಗ ನೋಡಿ, ಇದು ರೋಹಿತ್ ಸಾರಿ ಸುಜಿತ್ದು ರಿಂಗ್ಸು ಎರಡು, ಬ್ರೇಸ್ಲೈಟು. ಬ್ರೇಸ್ಲೈಟ್ ಬಂದು ಅಣ್ಣ ಅದಕ್ಕೆ ನಾಮಕರಣದಲ್ಲಿ ಗಿಫ್ಟ್ ಮಾಡಿರೋದು. ಎರಡು ರಿಂಗು ಮತ್ತು ಒಂದು ಕಡ. ಪ್ಲೈನ್ ಕಡ ಇಷ್ಟಪಟ್ಟರು ಅಂತ ನಮ್ಮ ಮನೆಯವರು ಪ್ಲೈನ್ ಕಡ ಒಂದು ಜಾಸ್ತಿ ಗ್ರಾಮ್ ಏನಿಲ್ಲ, ಅದು ಒಂದು ಫೈವ್ ಗ್ರಾಮ್ ಇದೆ ಅಷ್ಟೇನೆ. ಇವಾಗ ಫೈವ್ ಗ್ರಾಮ್ ಮಾಡಿಸ್ಬೇಕು ಅಂದರೆ ನಲವತ್ತೈದು ಸಾವಿರದಿಂದ ಐವತ್ತು ಸಾವಿರದವರೆಗೂ ಆಗುತ್ತೆ. ಇದೆಲ್ಲ ಸುಜಿತ್ದು, ಇನ್ನೊಂದು ಬಂದು ರೋಹಿತ್ತು. ಒಂದು ಸಲ ನಿಮ್ಗೆ ಇದೆಲ್ಲ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೆ, ಹಾಗಾಗಿ ಎಲ್ಲನೂ ನಾನು ಒಟ್ಟಿಗೆ ತೋರಿಸೋದಿಲ್ಲ, ಯಾವಾಗಾದರೂ ಒಂದೊಂದನ್ನು ಶೇರ್ ಮಾಡ್ತೀನಿ. ಸ್ನೇಹಿತರೆ, ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವೀಡಿಯೋಸ್ ಏನಾದರೂ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡಿ ಸ್ನೇಹಿತರೆ. ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.